ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಕಿರು ಪರಿಚಯ.
Narashimha, ನಾನೊಬ್ಬ ಪೀಸ್ ಆಟೋ ಚಾಲಕದ ಸಂಘದ ಇವಾಗ state committee member.
Okay okay sir.
Okay.
ನೀವು ಬೆಂಗಳೂರು ಭಾಗದವರಾ ಅಥವಾ?
ಬೆಂಗಳೂರಿನಲ್ಲಿ ಕುಮಾರಸ್ವಾಮಿ ಲೇಔಟಲ್ಲಿ ನನ್ನ ವಾಸ ಮತ್ತು ಪದ್ಮನಾಭ ನಗರ ಕ್ಷೇತ್ರದ ಉಪಾಧ್ಯಕ್ಷ.
ಓಕೆ. ಎಷ್ಟು ವರ್ಷದಿಂದ ಸರ್ ನೀವು ಪೀಸ್ ಆಟೋದಲ್ಲಿದ್ದೀರಾ?
ಸರ್, ನಾನು ಪೀಸ್ ಆಟೋದಲ್ಲಿ ಹನ್ನ ಹದಿನಾಲ್ಕು ಹದಿಮೂರು ವರ್ಷದಿಂದ ಹನ್ನೊಂದು ವರ್ಷದಿಂದ ಇದ್ದೀನಿ.
ಅಂದರೆ ಪ್ರಾರಂಭ ಆದಾಗಿಂದನೂ ಇದ್ದೀರಾ?
ಹೌದು
ಓಕೆ. ಏನು sir Peace auto Peace auto ತುಂಬ ಫೇಮಸ್ ಆಗ್ಬಿಡ್ತಾ ಇದೆ ಪೀಸ್ ಆಟೋ. ಏನು ಸರ್ ಪೀಸ್ ಆಸೋ ಆ ಪೀಸ್ ಆಟೋ ವಿಶೇಷ ಏನು ಸರ್?
ಸರ್, ಪೀಸ್ ಆಟೋ ವಿಶೇಷ ಏನು ಅಂದರೆ ಚಾಲಕರಿಗೆ ಅನುಕೂಲ ಆಗೋ ಮಟ್ಟಿನಲ್ಲಿ ಒಂದು ನಿರ್ವಹಣೆ ಮಾಡ್ತಾ ಇದ್ದಾರೆ. ಆ ಚಾಲಕರಿಗೆ ಕಷ್ಟ ಸುಖ ಎಲ್ಲದಕ್ಕೂ ಭಾಗಿಯಾಗ್ತಾ ಇದ್ದಾರೆ ಶ್ರೀ ರಘುನಾರಾಯಣ್ ಗೌಡ, ಪೀಸ್ ಆಟೋ ಸಂಸ್ಥಾಪಕರು. ಅವರಿಂದ ನಮಗೆ ಎಲ್ಲ ರೀತಿ ಉತ್ತೇಜನ ಸಿಗ್ತಾ ಇದೆ. ಈ ಉತ್ತೇಜನ ನಾವು ಉಪಯೋಗ ಮಾಡ್ಕೊಳ್ಳೋದಕ್ಕೆ ನಮಗೆ ಒಂದು ದಾರಿ ತೋರಿಸ್ದಂಗಾಗಿದೆ.
ಓಕೆ. ಈಗ ಸರ್ ನಿಮ್ಮ ಸಂಘಟನೆಯಲ್ಲಿ ಇದುವರೆಗೂ ಸರ್ ಎಷ್ಟು ಮೆಂಬರ್ಶಿಪ್ ಇದೆ ಸರ್?
ಸರ್, ನಮ್ಮ ಸಂಘಟನೆಯಲ್ಲಿ ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಸಾವಿರ ಮೆಂಬರ್ಶಿಪ್ ಇದೆ ಸರ್.
ಓಕೆ. ಆ ಬೆಂಗಳೂರಿನಲ್ಲಿ ಇರೋದ್ರಲ್ಲಿ ಎಲ್ಲಕ್ಕಿಂತ ದೊಡ್ಡ ಒಂದು ಸಂಘಟನೆ ಪೀಸ್ ಆಟೋನೇ ಅನಿಸುತ್ತೆ ಅಲ್ವಾ ಸರ್?
ನೂರಕ್ಕೆ ನೂರು ಇರಬಹುದು.
ಹಾಂ, ಓಕೆ ಸರ್. ಎಷ್ಟು ವರ್ಷದಿಂದ ನೀವು ಆಟೋ ಓಡಿಸ್ತಾ ಇದ್ದೀರಾ ಸರ್?
ಸರ್, ನಾನು ಮೂವತ್ತ ಎರಡು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ.
ಮೂವತ್ತೆರಡು ವರ್ಷದಿಂದ ಓಡಿಸ್ತಾ ಇದ್ದೀರಾ?
ಹೌದು ಸರ್.
ಓ, ಇದೇ ಒಂದು ದೊಡ್ಡ ಸಾಧನೆ ಸರ್, ನಿಜ ಹೇಳಬೇಕು ಅಂದರೆ.
ಏನೋ ತಮ್ಮಂಥವರ ಆಶೀರ್ವಾದ.
ಯಾಕೆ ಇಲ್ಲ ಇಲ್ಲ, ನಿಮ್ಮ ಶ್ರಮ, ನಿಮ್ಮ ಪರಿಶ್ರಮ ಸರ್, ನಮ್ಮದೇನಿಲ್ಲ. ಮತ್ತು ಸರ್, ಆವಾಗ ಹೆಂಗಿತ್ತು ಬೆಂಗಳೂರಿನಲ್ಲಿ, ಅವಾಗಿಂದನೂ ಓಡಿಸ್ತಾ ಇರೋದ ನೀವು?
ಹೌದು ಸರ್.
ಅವಾಗ ಹೆಂಗಿತ್ತು, ಇವಾಗ ಹೆಂಗಿದೆ, ಎರಡಕ್ಕೂ ನೀವು ಹೆಂಗೆ ಹೊಂದ್ಕೊಂಡಿದ್ದೀರಾ? ಯಾಕೆಂದರೆ ಆವಾಗ ಮೊಬೈಲ್ ಇಲ್ದಿರ, ಡಿಜಿಟಲೇ ಇಲ್ದಿರ ಕಾಲ.
ಸರ್, ನಾನು ಆಟೋ ಪ್ರಾರಂಭ ಮಾಡಿದಾಗ ರೋಡ್ ಮೇಲೆ ಎಲ್ಲಿ ಕರೆದ್ರೂ ಹೋಗ್ತಾಯಿದ್ದೆ, ಯಾವ ಕಾಡು ಕರೆದ್ರೂ ಹೋಗ್ತಾಯಿದ್ದೆ.
ಓಕೆ
ಆದರೆ ಈಗ ಏನಾಗಿದೆ ಅಂದರೆ ಈ ಡಿಜಿಟಲ್ ಯುಗ ಬಂದಿರೋದ್ರಿಂದ ಆವಾಗಿನ ಸಂಪಾದನೆ ಇವಾಗ ನೋಡೋಕ್ಕಾಗ್ತಾ ಇಲ್ಲ.
ಓಕೆ.
ಒಂದು. ಎರಡನೇದು, ಆವಾಗ ನೀವು ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ರು ನೆಮ್ಮದಿ ಇರ್ತಿತ್ತು.
ಓ
ಈಗ ಸಾವಿರ ರೂಪಾಯಿ ಸಂಪಾದನೆ ಮಾಡಬೇಕು ಅಂದರೆ ಬೆಳಗ್ಗೆಯಿಂದ ರಾತ್ರಿ ತನಕ ಕಷ್ಟ ಬೀಳಬೇಕು, ಅಷ್ಟಾದರೂ ಕಷ್ಟ ಇದೆ.
ಹಾಂ,
ಈ ಥರ ಪರಿಸ್ಥಿತಿ ಇದೆ. ಈಗ ನಾಲ್ಕೈದು ಅಗ್ರಿಗೇಟರ್ ಕಂಪನಿಗಳು ಬಂದು ಎಲ್ಲ ವ್ಯಾಪಾರನೇ ಹಾಳು ಮಾಡಿದೆ.
ಓಕೆ.
ಮುಂಚೆ ನನಗೆ ನಾನು ಈಗ ಹದಿಮೂ ಇಪ್ಪತ್ತು ವರ್ಷದಿಂದ ನಾನು ರೆಗ್ಯುಲರ್ ಕಸ್ಟಮರ್ಸ್ನ ಹುಡುಕೊಂಡು ನಾನು ವ್ಯವಹಾರ ಮಾಡೋಕ್ಕೆ ಶುರು ಮಾಡಿದೆ. ಅದಾದ ಮೇಲೆ ಅವ್ರದ್ದು ಯಾರ್ದು ಇಲ್ಲದೆ ಹೋದರೆ ಈ ಓಲಾ, ಊಬರ್ ಅದೆರಡನ್ನೂ ಮಾಡ್ತಾಯಿದ್ದೀನಿ. ಆದರೆ ನಾವು ಅವತ್ತಿಂದನೂ ರ್ಯಾಪಿಡೋ ಬೈಕ್ ಪೀಸ್ ಆಟೋ ಸಂಸ್ಥೆ ಯಾವಾಗ ಶು ಇದಾಯಿತು, ಅದಕ್ಕೆ ಬೆಂಬಲ ಕೊಡಲಿಲ್ವೋ ಅವಾಗಿಂದನೂ ನಾನು ಅವ್ರ ಜೊತೆಯಲ್ಲಿ ಅತ್ಯಧಿಕವಾಗಿ ಓಡಾಟದಲ್ಲಿದ್ದೀನಿ, ಒಡನಾಟದಲ್ಲೂ ಇದ್ದೀನಿ.
ಹ್ಞೂ. ಓಕೆ. ಹಾಂ, ಮತ್ತು ಸರ್ ಇವಾಗ ನೀವು ಹೇಳಿದ್ರಿ ಏನು ಈ ಓಲಾ ಊಬರ್ ಬಂದಮೇಲೆ ನೀವು ಆಟೋ ಓಡಿಸ್ದೆ ಇವಾಗಿನ ಇವಾಗಿಂದಕ್ಕೂ ಸರ್, ಅವಾಗ ಮೀಟ್ರ್ ಹಾಕೊಂಡು ಓಡಿಸ್ತಾ ಇದ್ರಿ ನೀವು.
ಹ್ಞೂ
ಆಟೋ ಫೀಲ್ಡಿಗೆ ಬಂದಾಗ ಎಷ್ಟಿತ್ತು ಮೀಟ್ರು?
ಸರ್.
ಇವಾಗ ಹದಿನೈದು ರೂಪಾಯಿ ಇದೆ ಒಂದು ಕಿಲೋಮೀಟ್ರಿಗೆ.
ಹ್ಞೂ ಸರ್, ನಮಗೆ ನಾವು ಬಂದಾಗ ಮಿನಿಮಮ್ಮು ಎರಡು ರೂಪಾಯಿ ಇತ್ತು.
ಅವಾಗ ಎಷ್ಟಿತ್ತು ಸರ್? ಮಿನಿಮಮ್ ಎರಡು ರೂಪಾಯಿ. ಓ,
ಹೌದು, ನಾನು ಫೀಲ್ಡಿಗೆ ಬಂದಾಗ ಎರಡು ರೂಪಾಯಿ ಮಿನಿಮಮ್ಮು
ಹಾಂ, ಎಷ್ಟನೇ ಇಸ್ವಿ ಸರ್ ಅದು?
ಸರ್. ಅದು ತೊಂಬತ್ತನೇ ಇಸ್ವಿ.
ಸಾವಿರದ ಒಂಬೈನೂರ ತೊಂಬತ್ತು.
ಹೌದು ಸರ್.
ಓ, ಹಾಂ. ಬೆಂಗಳೂರು ಮಹಾನಗರ ಹೆಂಗಿತ್ತು ಸರ್ ಅವಾಗ?
ಬೆಂಗಳೂರು ಮಹಾನಗರ ನಾವಿವಾಗ ಉದಾಹರಣೆಗೆ ಹೇಳಬೇಕು ಅಂದರೆ, ಇವಾಗ ಒಂದು ಕ್ರಾಸ್ ರೋಡಲ್ಲಿ ನಾವು ಆಟೋ ಚಾಲನೆ ಮಾಡ್ತಾ ಇರ್ತೀವಿ. ಆ ಚಾಲನೆ ಮಾಡ್ತಾ ಇರಬೇಕು ಅಂದರೆ ಈ ಮೂಲೆಯಲ್ಲಿ ಯಾರಾದರೂ ಪ್ಯಾಸೆಂಜರ್ ನಿಂತಿದ್ದರೆ ಹೋಗ್ತಾ ಬರ್ತೀನಪ್ಪ ಅಂದರೆ ಹ್ಞೂ ಅನ್ನೋರು, ನಾವು ಬರೋ ತನಕ ಕಾಯ್ತಾ ಇರೋರು. ಈಗ ಒಂದು ಚಪ್ಪಾಳೆ ಹೊಡೆದ್ರೆ ಹತ್ತಲ್ಲ ಐವತ್ತು ಗಾಡಿ ಬಂದು ನಿಂತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ.
ಹ್ಞೂ
ಈ ಕ ಪರಿಸ್ಥಿತಿ ಕಾರಣ ಸರ್ಕಾರ ಆಗಿದೆ. ಎರಡನೇದು ಪರ್ಮಿಟ್ಗಳು ಜಾಸ್ತಿ ಬಿಡ್ತಾ ಇದ್ದಾರೆ. ಮೂರನೇದು ಜನಗಳ ವಿದ್ಯಾಭ್ಯಾಸ, ಅನ್ಎಂಪ್ಲಾಯ್ಡು ಎಲ್ಲದಕ್ಕೂ ಅನ್ವಯಿಸುತ್ತಿದೆ.
ಹ್ಞೂ
ಆಮೇಲೆ ನಿಮಗೆ ಇನ್ನೊಂದೇನೆಂದರೆ, ಆವಾಗಿನ ಸಂಪಾದನೆ ನಾವು ಇವಾಗ ಯಾರಿಗಾದ್ರೂ ಯಾರಾದ್ರೂ ಒಂದು ಐನೂರು ರೂಪಾಯಿ ಸಾಲ ಮಾಡಿದ್ವಿ ಅಂದರೆ ಆ ಸಾಲನ ವಾಪಸ್ ಕೊಡ್ತೀವಿ ಅನ್ನೋದ್ರೆ, ಇವಾಗ ಆ ಐನೂರು ರೂಪಾಯಿ ತೀರ್ಸೋಕ್ಕೆ ಒಂದು ತಿಂಗಳಾದರೂ ಆಗ್ಬೋದು, ಒಂದು ವರ್ಷ ಬೇಕಾದರೂ ಆಗ್ಬೋದು.
ಓಬಾ.
ಆಗಿನ ಪರಿಸ್ಥಿತಿ ಹೆಂಗೆ ಅಂದರೆ, ಇವತ್ತು ಕೊಡ್ತೀವಿ ಅಂದರೆ ಇವತ್ತು ಕೊಟ್ಟೇ ಕೊಡ್ತಾಯಿದ್ವಿ, ಆ ಥರ ಇತ್ತು ಅವಾಗಿನ ಪರಿಸ್ಥಿತಿ.
ಹಾಂ ಹಾಂ,
ಈಗಿನ ಪರಿಸ್ಥಿತಿ ಆ ಥರ ಇಲ್ಲ. ಯಾಕಂದರೆ ಸಾಲ ಮಾಡಿದವನು ಇವತ್ತಿನ ದಿವಸ ಬದುಕಬೇಕು ಅಂದರೆ ಅವನ ಜೀವನ ನಿರ್ವಹಣೆಗೆ ಕಷ್ಟ ಆಗಿದೆ.
ಹೌದು ಸರ್.
ಇದರಲ್ಲಿ ನ್ಯಾಯವಾಗಿ ದುಡಿಮೆ ಮಾಡೋರು ಇದ್ದಾರೆ, ಅನ್ಯಾಯವಾಗಿ ದುಡಿಮೆ ಮಾಡೋರು ಇದ್ದಾರೆ. ಅನ್ಯಾಯದವ್ರನ್ನ ನಾವು ತೋರ್ಪಡೋಕ್ಕೆ ಆಗೋದಿಲ್ಲ. ನ್ಯಾಯವಾಗಿರೋರು ನೂರಕ್ಕೆ ಐವತ್ತು ಭಾಗನಾದರೂ ಇರ್ಬೋದು, ಎಪ್ಪತ್ತು ಭಾಗನೂ ಇರ್ಬೋದು, ತೊಂಬತ್ತು ಭಾಗನೂ ಇರ್ಬೋದು.
ಹೌದು.
ಇದರಿಂದ ಬದುಕೋರು ಎಷ್ಟೋ ಜನ ಇದ್ದಾರೆ, ಹಾಳಾದವರು ಇದ್ದಾರೆ.